ಸ್ನೇಹಿತರೆ, ಓಕೆ, ಇಲ್ಲಿ ನೋಡಿ, ಅಲ್ಲಿ ತರಕಾರಿ ಕಟ್ ಮಾಡೋದನ್ನ ಹೇಳಿದ್ರಿ. ಇಲ್ಲಿ ಓಕೆ, ಫುಲ್ಲು ಅಡುಗೆಯನ್ನು ಸೊ ತಯಾರು ಮಾಡ್ತಾ ಇದ್ದಾರೆ. ಯಾವ ಥರ ಅಡುಗೆ ತಯಾರು ಮಾಡ್ತಾ ಇದ್ದಾರೆ, ಎಷ್ಟು ಅಂಡೆಗಳನ್ನು ಇಕ್ಕಿದ್ದಾರೆ, ಸೊ ಅದ್ರ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಯಜಮಾನ್ರು ಸೊ ಮಾಡ್ತಾ ಇದ್ದಾರೆ, ಬೂಂದಿನ ಸೊ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಐಟಮನ್ನು ಸುಧಾ ಇಲ್ಲಿ ಜೋಡಿಸ್ಕೊಂಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಸೊ ಮಾಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕಾದಾಗ ಅದಕ್ಕೊಂದು ಶ್ರದ್ಧೆ, ಅದೊಂದು ಡಿಸಿಪ್ಲೀನು, ಅದಕ್ಕೆ ಒಂದು ಕ್ಲೀನೆಸ್ ಅಂತ ಇರಬೇಕಾಗತ್ತೆ. ತುಂಬ ಅಚ್ಚುಕಟ್ಟಾಗಿ ಸೊ ಇಲ್ಲಿ ಕ್ಲೀನೆಸ್ ಆಗಿ ಸೊ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಒಬ್ಬರು ಇಬ್ಬರು ಊಟ ಮಾಡೋದಲ್ಲ, ಸೊ ಮೋರ್ ದೆನ್ 10,000 ಜನದಿಂದ 15,000 ಜನ ಊಟ ಮಾಡ್ತಾರೆ. ಆ ಊಟ ಮಾಡಬೇಕಂದಾಗ ಓಕೆ, ಒಂದು ಡಿಸಿಪ್ಲಿನ್ ಅನ್ನೋದು ಇರಬೇಕಾಗುತ್ತೆ, ಒಂದು ಶ್ರದ್ಧೆ ಅನ್ನೋದು ಇರಬೇಕಾಗುತ್ತೆ, ಒಂದು ಬದ್ಧತೆ ಅನ್ನೋದು ಇರಬೇಕಾಗುತ್ತೆ, ಒಂದಷ್ಟು ಕಮಿಟ್ಮೆಂಟ್ ಅನ್ನೋದು ಇರಬೇಕಾಗುತ್ತೆ. ಎಲ್ಲರೂ ಸುಧಾ ಬಂದು ಓಕೆ, ಅವ್ರವ್ರು ಏನೇನು ಕೆಲಸ ಮಾಡ್ಬೇಕು ಆ ಕೆಲಸನ ಸೊ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಹಂಡೆಗಳನ್ನ ಸೊ ಇಕ್ಕಿದ್ದಾರೆ. ನಾಳೆ ಅಡುಗೆ ಮಾಡಬೇಕಂದ್ರೆ ಈಗಲಿಂದನೇ ಸೊ ಎಲ್ಲ ಪ್ರಿಪ್ರೇಷನ್ ಆಗಿ ಸೊ ಮಾಡ್ತಾ ಇದ್ದಾರೆ. ಯಾಕಂದರೆ 10,000 ಜನಕ್ಕೆ ಅಡುಗೆ ಮಾಡೋದಂದರೆ ತಮಾಷೆ ಮಾತಲ್ಲ, ಓಕೆನಾ? ಅದೊಂದು ನಿಜವಾದ ಸಾಧನೆ ಅಂತಲೇ ಹೇಳ್ಬೋದು, ಓಕೆನಾ? ತುಂಬಾ ಖುಷಿ ಆಗುತ್ತೆ. ಅಯ್ಯಪ್ಪ ಓಕೆ, ಇವರೆಲ್ಲರಿಗೂ ಶಕ್ತಿಯನ್ನು ಕೊಟ್ಟಿದ್ದಾನೆ, ಓಕೆನಾ? ತುಂಬಾ ಖುಷಿ ಆಗುತ್ತೆ. ಸೊ ಆ ದಾನಿಗಳಿದ್ರೆ ಬಂದು ಸ್ವಲ್ಪ ದಾನ ಮಾಡಿ, ಓಕೆನಾ? ಸೊ ಶ್ರೇಷ್ಠವಾದ ದಾನ ಅನ್ನದಾನ, ಓಕೆನಾ? ಒಬ್ಬ ವ್ಯಕ್ತಿಯ ಒಂದೊತ್ತು ಊಟನ ತುಂಬಿಸಿದ್ರೆ ಅವನು ಒಂದಷ್ಟು ಆಶೀರ್ವಾದನ ಸೊ ಮಾಡ್ತಾನೆ ಅಂತ ಒಳ್ಳೆ ಕೆಲಸನ ಸೊ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ದೊಡ್ಡ ಹಂಡೆಗಳನ್ನ ಇಕ್ಕಿದ್ದಾರೆ. ಈಗ ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾಳೆ ಗಂಟನೂ ಅಂದರೆ ಫಂಕ್ಷನ್ ಮುಗಿಯೋ ಗಂಟನೂ ಒಲೆ ಹಿಂಗೆ ಉರಿತಾನೇ ಇರುತ್ತೆ. ಯಾಕಂದರೆ ಅಡುಗೆ ಮಾಡ್ತಾನೆ ಇರಬೇಕಾಗ್ತಾ ಇರ್ತದೆ. ಅಷ್ಟು ಚೆನ್ನಾಗಿ ಸೊ ವ್ಯವಸ್ಥೆನ ಸೊ ಮಾಡಿದ್ದಾರೆ. ಸೊ ಇನ್ನು ಈ ಇನ್ಚಾರ್ಜನ್ನು ಅವರು ಸುಧಾ ಮಾತಾಡಿಸ್ತೀನಿ.
ನನ್ನ ಹೆಸರು ನಿಶಾಂತ್ ಅಂತ. ನಾವು ಇಲ್ಲಿ ಸುಂಕದಕಟ್ಟೆ ಇದ್ರ ತವ ಅಯ್ಯಪ್ಪ ಸ್ವಾಮಿ ಫಂಕ್ಷನ್ ಮಾಡ್ತಿದ್ದೀವಿ. ಅಂದರೆ ಇದೇ ಮೊದಲನೇ ಬಾರಿ ನಾವು ಬಂದು ಮಾಡ್ತಿರೋದು. ಅಂದರೆ ಇವತ್ತು ನಾಳೆ 8ರಿಂದ 10 ಸಾವಿರ ಜನಕ್ಕೆ ಅಡುಗೆ ಮಾಡ್ತಿದ್ದೀವಿ, ಪ್ರಿಪೇರ್ ಮಾಡ್ತಿದ್ದೀವಿ. ಅದರಲ್ಲಿ ಕೇಸರಿ ಬಾತು, ಕೋಸಂಬರಿ, ಒಂದು ಪಲ್ಯ, ಒಂದು ಬಾತು, ಅನ್ನ ಸಾಂಬಾರು ಏರ್ಪಾಡು ಮಾಡಿದ್ವಿ 8ರಿಂದ 10 ಸಾವಿರ ಜನಕ್ಕೆ. ಅಂದಿಷ್ಟೆಲ್ಲ ತಯಾರಿ ಮಾಡ್ತಿದ್ವಿ. ನಮ್ಮ ಹುಡುಗರು ಎಲ್ಲ ಪೂರ್ತಿ ತಯಾರು ಮಾಡ್ತಿದ್ದಾರೆ. ಆ ದೇವಸ್ಥಾನ ಇದು ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ನಮಗೆ. ಅಷ್ಟೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.